ಏನಿದು? ಇದು ರೇಷಿಯೋ ಸಿಂಬಲ್, ರೇಷಿಯೋ ಸಿಂಬಲ್, ಇದು ಪ್ರಪೋರ್ಷನ್ ಸಿಂಬಲ್, ಪ್ರಪೋರ್ಷನ್ ಸಿಂಬಲ್ ಆಯಿತಾ? ಒನ್ಸ್ ಅಗೇನ್ ಇದು ರೇಷಿಯೋ ಸಿಂಬಲ್ ಆಯಿತಾ? ಈಗ ಏನು ಮಾಡಿ, ಪ್ರಪೋರ್ಷನ್ ಸಿಂಬಲ್ಗೆ ಈಕ್ವಲ್ ಸೈನ್ ಯೂಸ್ ಮಾಡಿ, ಪ್ರಪೋರ್ಷನ್ ಸಿಂಬಲ್ಗೆ ಈಕ್ವಲ್ ಸೈನ್ ಯೂಸ್ ಮಾಡಿ. ಅದಾದಮೇಲೆ ರೇಷಿಯೋ ಸಿಂಬಲ್ಗೆ ಡಿವಿಷನ್ ಸಿಂಬಲ್ ಯೂಸ್ ಮಾಡಿ, ರೇಷಿಯೋಗೆ ಡಿವಿಷನ್, ರೇಷಿಯೋಗೆ ಡಿವಿಷನ್ ಯೂಸ್ ಮಾಡಿ. ಈಗ ನೋಡಿ, forty D divided by fifty, forty divided by fifty ಆಯಿತಾ? ಈಕ್ವಲ್ ಸೈನ್ ಇದೆ. ನೆಕ್ಸ್ಟು ಮೇಲ್ಗಡೆ ಟ್ವೆಂಟಿ ಡಿವೈಡೆಡ್ ಬೈ ಎಕ್ಸ್, ಈ ರೀತಿ ಸಿಂಪಲಾಗಿ ಬರ್ಕೋಬೋದು ಆಯಿತಾ? ನೆಕ್ಸ್ಟ್ ನೋಡಿ, ಎಕ್ಸ್ ಕೆಳಗಡೆ ಇದೆ, ಎಕ್ಸ್ ಕೆಳಗಡೆ ಇದು ಅನ್ನೋನ್ ಕ್ವಾಂಟಿಟಿ, ಅನ್ನೋನ್ ಕ್ವಾಂಟಿಟಿ ಯಾವತ್ತೂ ಕೆಳಗಡೆ ಇರಬಾರ್ದು, ಅದು ಯಾವಾಗಲೂ ಮೇಲ್ಗಡೆ ಇರಬೇಕು. ಆಗೇನು ಮಾಡಿ, ಎರಡನ್ನೂ ಪಲ್ಟಿ ಮಾಡಿ ಆಯಿತಾ? ಕಂಪ್ಲೀಟ್ ಈಕ್ವೇಷನ್ನೇ ಪಲ್ಟಿ ಮಾಡಿ. ಪಲ್ಟಿ.